ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಅಮೆರಿಕದ ಡಾಲರ್ ಹವಾ ಇಡೀ ಪ್ರಪಂಚದಲ್ಲಿ ನಡೀತಾ ಇದೆಯಲ್ಲ, ಅದಕ್ಕೆ ಬ್ರೇಕ್ ಹಾಕೋಕೆ ನಮ್ಮ RBI ಒಂದು ಸಖತ್ ಪ್ಲಾನ್ ಅನ್ನ ಮಾಡಿದೆ. ಇವತ್ತು ನಾನು ಹೇಳೋ ಈ ಮೂರು ರೂಲ್ಸ್ ಕೇಳಿದ್ರೆ ಅಬ್ಬಾ, ನಮ್ಮ ರೂಪಾಯಿಗೂ ಇಷ್ಟೊಂದು ಪವರ್ ಬರುತ್ತಾ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಹೌದು, ಇನ್ಮುಂದೆ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಡಾಲರ್ ಬೇಕೇ ಬೇಕು ಅನ್ನೋ ಪರಿಸ್ಥಿತಿಗಿರಲ್ಲ. ನಮ್ಮ ರೂಪಾಯಿಯೇ ರಾಜನಂತೆ ಮೆರೆಯೋ ಕಾಲ ಹತ್ರ ಬರ್ತಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ತೆಗೆದುಕೊಂಡಿರುವ ಆ ಮೂರು ದೊಡ್ಡ ಹೆಜ್ಜೆಗಳು ಯಾವುವೋ, ಇದರಿಂದ ನಮ್ಮ ದೇಶಕ್ಕೆ, ನಿಮಗೆ, ನನಗೆ ಆಗೋ ಲಾಭವಾದ್ರೂ ಏನು, ಡಾಲರ್ನ ಕತೆ ಮುಗಿತಾ, ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನೀವು ಇತ್ತೀಚೆಗೆ ರೂಪಾಯಿ ಅಂತಾರಾಷ್ಟ್ರೀಕರಣ ಅಥವಾ ಇಂಟರ್ನ್ಯಾಷನಲೈಸೇಷನ್ ಆಫ್ ರುಪಿ ಅನ್ನೋ ಮಾತನ್ನ ಕೇಳ್ತಾ ಇರಬಹುದು. ಏನಿದು ಅಂದ್ರೆ, ಬೇರೆ ದೇಶಗಳು ತಮ್ಮ ವ್ಯಾಪಾರ ವಹಿವಾಟಿಗೆ ಅಮೆರಿಕನ್ ಡಾಲರ್ನ ಬದಲು ನಮ್ಮ ರೂಪಾಯಿಯನ್ನೇ ಬಳಸೋದು. ಈಗ ನೋಡಿ, ನಾವು ಬೇರೆ ದೇಶದಿಂದ ಕಚ್ಚಾ ತೈಲ ತರಿಸಿದ್ರೂ ಡಾಲರನ್ನೇ ಪೇ ಮಾಡಬೇಕು. ಏನಾದ್ರೂ ಎಕ್ಸ್ಪೋರ್ಟ್ ಮಾಡಿದ್ರೂ ಪೇಮೆಂಟ್ ಡಾಲರಲ್ಲೇ ಬರುತ್ತೆ. ಇದರಿಂದ ಡಾಲರ್ ಮೇಲೆ ನಮ್ಮ ಅವಲಂಬನೆ ಜಾಸ್ತಿ ಆಗಿದೆ. ಇದಕ್ಕೆ ಬ್ರೇಕ್ ಹಾಕೋಕೆ ಅಂತಾನೆ RBI ಕಳೆದ ವರ್ಷದಿಂದ ಒಂದರ ಮೇಲೆ ಒಂದರಂತೆ ಮಾಸ್ಟರ್ ಸ್ಟ್ರೋಕ್ ಅನ್ನ ನೀಡ್ತಾ ಇದೆ. ಅದರಲ್ಲೂ ಇತ್ತೀಚೆಗೆ ನಡೆದ ಮಾನಿಟರಿ ಪಾಲಿಸಿ ಮೀಟಿಂಗ್ನಲ್ಲಿ ರೆಪೋ ರೇಟ್ ಚೇಂಜ್ ಮಾಡಿಲ್ಲ, ಜಿಡಿಪಿ ಬೆಳವಣಿಗೆಯನ್ನ ಜಾಸ್ತಿ ಮಾಡಿದೆ ಅನ್ನೋ ಸುದ್ದಿಗಳ ಜೊತೆಗೆ ರೂಪಾಯಿಯನ್ನ ಗ್ಲೋಬಲ್ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋಕೆ ಮೂರು ಹೊಸ ಕ್ರಾಂತಿಕಾರಿ ನಿಯಮಗಳನ್ನ ಘೋಷಿಸಿದೆ. ಈ ಮೂರು ನಿಯಮಗಳು ರೂಪಾಯಿಯ ಹಣೆಬರಹವನ್ನೇ ಬದಲಾಯಿಸಲಿವೆ. ಅದಕ್ಕೂ ಮುನ್ನ ನಾವು ಎರಡು ಪ್ರಮುಖ ವಿಷಯಗಳನ್ನ ಅರ್ಥ ಮಾಡ್ಕೋಬೇಕು. ಆಗಷ್ಟೇ ಈ ಹೊಸ ರೂಲ್ಸ್ ಯಾಕೆ ಇಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮೊದಲನೇದಾಗಿ S R V A account ಅಂದ್ರೆ ಸ್ಪೆಷಲ್ ರುಪಿ ವೋಸ್ಟ್ರೋ ಅಕೌಂಟ್ ಅಂದ್ರೆ ಏನು ಅಂತ ನೋಡೋಣ. ಇದನ್ನ ಸಿಂಪಲ್ ಆಗಿ ಒಂದು ಉದಾಹರಣೆ ಮೂಲಕ ಹೇಳ್ತೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಷ್ಯಾ ಉಕ್ರೇನ್ ಯುದ್ಧ ಶುರುವಾದ ಮೇಲೆ ಅಮೆರಿಕ ರಷ್ಯಾದ ಮೇಲೆ ನಿರ್ಬಂಧವನ್ನ ಹೇರ್ತು. ಅಂದ್ರೆ ರಷ್ಯಾ ಜೊತೆ ಡಾಲರಲ್ಲಿ ವ್ಯಾಪಾರ ಮಾಡೋಕೆ ಆಗಲ್ಲ. ಆದ್ರೆ ಭಾರತಕ್ಕೆ ರಷ್ಯಾದಿಂದ ಅಗ್ಗದ ಬೆಲೆಯಲ್ಲಿ ಕಚ್ಚಾ ತೈಲ ಬೇಕಿತ್ತು. ಆಗ RBI ಒಂದು ಸೂಪರ್ ಐಡಿಯಾವನ್ನ ಮಾಡ್ತು, ಅದೇ ಈ ಎಸ್ ಆರ್ ವಿ ಎ. ಇದರಲ್ಲಿ ಏನಾಗುತ್ತೆ ಅಂದ್ರೆ, ರಷ್ಯಾದ ಒಂದು ಬ್ಯಾಂಕ್ ನಮ್ಮ ದೇಶದ ಎಸ್ ಬಿ ಐ ಅಥವಾ ಎಚ್ ಡಿ ಎಫ್ ಸಿ ಅಂತಹ ಬ್ಯಾಂಕ್ನಲ್ಲಿ ಒಂದು ಸ್ಪೆಷಲ್ ಅಕೌಂಟ್ ಅನ್ನ ತೆರೆಯುತ್ತೆ. ಅದಕ್ಕೆ ಎಸ್ ಆರ್ ವಿ ಎ ಅಂತ ಕರೀತಾರೆ. ನಾವು ರಷ್ಯಾದಿಂದ ತೈಲವನ್ನ ಖರೀದಿಸಿದಾಗ ನಾವು ಅವರಿಗೆ ಡಾಲರ್ನಲ್ಲಿ ದುಡ್ಡು ಕೊಡಲ್ಲ, ಬದಲಾಗಿ ನಮ್ಮ ರೂಪಾಯಿಯಲ್ಲೇ ಪೇ ಮಾಡ್ತೀವಿ. ಈ ಹಣ ರಷ್ಯಾದ ಬ್ಯಾಂಕಿನ ಈ ಎಸ್ ಆರ್ ವಿ ಎ ಅಕೌಂಟಲ್ಲಿ ಜಮಾ ಆಗುತ್ತೆ. ಈಗ ರಷ್ಯಾ ತನ್ನ ಅಕೌಂಟಲ್ಲಿರೋ ಆ ರೂಪಾಯಿ ಹಣವನ್ನ ಬಳಸಿ ಭಾರತದಿಂದ ತನಗೆ ಬೇಕಾದ ಬೇರೆ ಸಾಮಾನುಗಳನ್ನ, ಔಷಧಿಗಳನ್ನ ಅಥವಾ ಯಂತ್ರಗಳನ್ನ ಖರೀದಿಸಬಹುದು. ಸಿಂಪಲ್ ಅಲ್ವಾ? ಇನ್ನು ಎರಡನೇದಾಗಿ ಎಡಿ ಬ್ಯಾಂಕ್ಸ್ ಅಂದ್ರೆ ಏನು ಅಂತ ನೋಡೋಣ. ಅಂದ್ರೆ ಆಥರೈಸ್ಡ್ ಡೀಲರ್ ಬ್ಯಾಂಕ್ಸ್ಗಳು. ಫಾರಿನ್ ಎಕ್ಸ್ಚೇಂಜ್ ಅಂದ್ರೆ ವಿದೇಶಿ ಕರೆನ್ಸಿಗಳಲ್ಲಿ ವ್ಯವಹರಿಸೋಕೆ RBIಯಿಂದ ಲೈಸೆನ್ಸ್ ಪಡೆದ ಬ್ಯಾಂಕ್ಗಳೇ ಈ ಆಥರೈಸ್ಡ್ ಡೀಲರ್ ಬ್ಯಾಂಕ್ಗಳು. ನಮ್ಮ ದೇಶದ ಬಹುತೇಕ ಎಲ್ಲ ದೊಡ್ಡ ಬ್ಯಾಂಕುಗಳಾದ S B I, I C I C I, H D F C ಇವೆಲ್ಲವೂ ಎಡಿ ಬ್ಯಾಂಕ್ಗಳೇ. ಇವು ಅಂತಾರಾಷ್ಟ್ರೀಯ ವ್ಯಾಪಾರದ ಸೆಟಲ್ಮೆಂಟ್ನಲ್ಲಿ ಭಾಗವಹಿಸಬಹುದು. ಈಗ ನಿಮಗೆ ಬೇಸಿಕ್ಸ್ ಗೊತ್ತಾಯ್ತು ಅಂದ್ಕೊಂತೀನಿ. ಇನ್ನು ಅಸಲಿ ಆಟಕ್ಕೆ ಬರೋಣ. RBI ತಂದಿರೋ ಈ ಮೂರು ಹೊಸ ನಿಯಮಗಳಾದ್ರೂ ಯಾವ್ಯಾವು? ಮೊದಲನೇ ನಿಯಮ, ಅಕ್ಕಪಕ್ಕದ ದೇಶಗಳಿಗೆ ರೂಪಾಯಿಯಲ್ಲೇ ಸಾಲ. ಇದು ಮೊದಲ ಮತ್ತು ಅತ್ಯಂತ ದೊಡ್ಡ ಹೆಜ್ಜೆ ಸ್ನೇಹಿತರೆ. ಇಲ್ಲಿಯವರೆಗೂ ನಮ್ಮ ಬ್ಯಾಂಕ್ಗಳು ಬೇರೆ ದೇಶದ ಕಂಪನಿಗಳಿಗೆ ಸಾಲ ಕೊಡೋದು ಕಷ್ಟಕರವಾಗಿತ್ತು. ಅದರಲ್ಲೂ ರೂಪಾಯಿಯಲ್ಲಿ ಕೊಡೋಕೆ ಸಾಧ್ಯವೇ ಇರಲಿಲ್ಲ. ಹೊಸ ನಿಯಮ ಏನ್ ಹೇಳುತ್ತೆ ಅಂದ್ರೆ, ಭಾರತದ ಎಡಿ ಬ್ಯಾಂಕ್ಗಳು ಇನ್ಮುಂದೆ ನೇಪಾಳ, ಭೂತಾನ್ ಮತ್ತು ಶ್ರೀಲಂಕಾದಲ್ಲಿರುವ ಕಂಪನಿಗಳಿಗೆ ಅಥವಾ ವ್ಯಾಪಾರಿಗಳಿಗೆ ನೇರವಾಗಿ ಭಾರತೀಯ ರೂಪಾಯಿಯಲ್ಲೇ ಸಾಲವನ್ನ ನೀಡಬಹುದು. ಇದರಿಂದ ಏನಾಗುತ್ತೆ ಅಂದ್ರೆ, ಒಂದು ಸಣ್ಣ ಉದಾಹರಣೆಯನ್ನ ನೋಡಿ. ಶ್ರೀಲಂಕಾದ ಒಬ್ಬ ವ್ಯಾಪಾರಿಗೆ ಭಾರತದಿಂದ ಮಸಾಲೆ ಪದಾರ್ಥಗಳನ್ನ ಖರೀದಿಸಬೇಕು ಅಂದ್ಕೊಳ್ಳಿ. ಆದ್ರೆ ಅವನ ಹತ್ತಿರ ದುಡ್ಡಿಲ್ಲ. ಮೊದಲು ಅವನು ತನ್ನ ದೇಶದ ಬ್ಯಾಂಕಿನಲ್ಲಿ ಲೋನ್ ಅನ್ನ ಮಾಡಿ ಅದನ್ನ ಡಾಲರ್ಗೆ ಕನ್ವರ್ಟ್ ಮಾಡಿ ಆಮೇಲೆ ಭಾರತದ ವ್ಯಾಪಾರಿಗೆ ಕಳುಹಿಸಬೇಕಿತ್ತು. ಇದರಲ್ಲಿ ಸಮಯ ಮತ್ತು ಹಣ ಎರಡೂ ವೇಸ್ಟ್ ಆಗ್ತಿತ್ತು. ಆದ್ರೆ ಈ ಹೊಸ ನಿಯಮದಿಂದ ಆ ಶ್ರೀಲಂಕಾದ ವ್ಯಾಪಾರಿ ನೇರವಾಗಿ ಭಾರತದ ಎಸ್ ಬಿ ಐ ಬ್ಯಾಂಕ್ನಿಂದ ರೂಪಾಯಿಯಲ್ಲೇ ಸಾಲವನ್ನ ಪಡಿಬಹುದು. ಆ ಹಣವನ್ನೇ ಬಳಸಿ ಭಾರತದ ಮಸಾಲೆ ವ್ಯಾಪಾರಿಗೆ ರೂಪಾಯಿಯಲ್ಲೇ ಪಾವತಿಯನ್ನು ಮಾಡಬಹುದು. ಎಷ್ಟು ಸುಲಭ ನೋಡಿ. ಇದರ ಪರಿಣಾಮ ಏನಾಗುತ್ತೆ ಅಂತ ನೋಡೋದಾದ್ರೆ ವ್ಯಾಪಾರ ಸುಲಭವಾಗುತ್ತೆ. ಡಾಲರ್ ಕನ್ವರ್ಷನ್ನ ತಾಪತ್ರಯ ಇಲ್ಲ. ವ್ಯಾಪಾರ ವೇಗವಾಗಿ ಕಡಿಮೆ ಖರ್ಚಿನಲ್ಲೇ ನಡೆಯುತ್ತೆ. ಇನ್ನು ರೂಪಾಯಿ ಚಲಾವಣೆ, ಈ ದೇಶಗಳಲ್ಲಿ ನಮ್ಮ ರೂಪಾಯಿಯ ಚಲಾವಣೆ ಹೆಚ್ಚಾಗುತ್ತೆ. ಇದು ರೂಪಾಯಿಯ ಬೇಡಿಕೆಯನ್ನ ಸೃಷ್ಟಿ ಮಾಡುತ್ತೆ. ಇನ್ನು ನೆರೆಹೊರೆಯವರೊಂದಿಗೆ ಸಂಬಂಧ ವೃದ್ಧಿಯಾಗುತ್ತೆ. ಇದು ನಮ್ಮ ಅಕ್ಕಪಕ್ಕದ ದೇಶಗಳ ಜೊತೆಗಿನ ಆರ್ಥಿಕ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತೆ. ಆದರೆ ಇದರಲ್ಲಿ ಒಂದು ಸಣ್ಣ ರಿಸ್ಕ್ ಕೂಡ ಇದೆ. ನಮ್ಮ ಬ್ಯಾಂಕುಗಳು ಕೊಟ್ಟ ಸಾಲ ವಾಪಸ್ ಬರದಿದ್ರೆ ಬೇರೆ ದೇಶದ ಕಾನೂನುಗಳ ಅಡಿಯಲ್ಲಿ ಹಣ ವಸೂಲಿ ಮಾಡೋದು ಸ್ವಲ್ಪ ಕಷ್ಟವಾಗಬಹುದು. ಆದರೂ ಇದರ ಲಾಭದ ಮುಂದೆ ಈ ರಿಸ್ಕ್ ತುಂಬಾನೇ ಚಿಕ್ಕದು. ಇನ್ನು ಎರಡನೇ ನಿಯಮ, ನಮ್ಮದೇ ಎಕ್ಸ್ಚೇಂಜ್ ರೇಟ್. ಸರಿ, ರೂಪಾಯಿಯಲ್ಲಿ ಸಾಲ ಕೊಟ್ಟಾಯ್ತು, ವ್ಯಾಪಾರ ಶುರುವಾಯ್ತು. ಆದ್ರೆ ಒಂದು ಇಂಡಿಯನ್ ರೂಪಾಯಿ ಅಂದ್ರೆ ಎಷ್ಟು ಶ್ರೀಲಂಕನ್ ರೂಪಾಯಿ ಅಥವಾ ಎಷ್ಟು ನೇಪಾಳಿ ರೂಪಾಯಿ? ಈ ಲೆಕ್ಕಾಚಾರ ಯಾರು ಮಾಡೋದು? ಇಲ್ಲಿಯವರೆಗೂ RBI ಕೇವಲ ಡಾಲರ್, ಯೂರೋ, ಪೌಂಡ್ ಎನ್ನಂತಹ ದೊಡ್ಡ ಕರೆನ್ಸಿಗಳಿಗೆ ಮಾತ್ರ ಪ್ರತಿದಿನ ಅಧಿಕೃತ ಎಕ್ಸ್ಚೇಂಜ್ ರೇಟ್ ಅನ್ನ ಪ್ರಕಟಿಸ್ತಾಗಿತ್ತು. ಇನ್ನು ಹೊಸ ನಿಯಮ ಏನ್ ಹೇಳುತ್ತೆ ಅಂದ್ರೆ, RBI ಮುಂದೆ ಪ್ರಮುಖ ಕರೆನ್ಸಿಗಳ ಜೊತೆಗೆ ನಮ್ಮ ನೆರೆಹೊರೆಯ ದೇಶಗಳಾದ ಶ್ರೀಲಂಕಾ, ನೇಪಾಳ ಮತ್ತು ಭೂತಾನ್ನ ಕರೆನ್ಸಿಗಳಿಗೂ ಅಧಿಕೃತವಾಗಿ ಪ್ರತಿದಿನದ ಎಕ್ಸ್ಚೇಂಜ್ ರೇಟ್ ಅನ್ನ ಪ್ರಕಟಿಸಲಿದೆ. ಇದರಿಂದ ಏನಾಗುತ್ತೆ ಅಂತ ಕೇಳಬಹುದು.
ಇಬ್ಬರು ವ್ಯಾಪಾರಿಗಳ ನಡುವೆ ಯಾವುದೇ ಗೊಂದಲ ಇರೋದಿಲ್ಲ. ಇಲ್ಲ ಇವತ್ತಿನ ರೇಟ್ ಇಷ್ಟು ಅಲ್ಲ ಅಷ್ಟು ಅಂತ ಜಗಳ ಆಡೋ ಅವಶ್ಯಕತೆ ಇರೋದಿಲ್ಲ. ಇನ್ನು RBI ಪ್ರಕಟಿಸಿದ ರೇಟ್ ಫೈನಲ್ ಆಗಿರುತ್ತೆ. ಇದರಿಂದ ವ್ಯಾಪಾರದಲ್ಲಿ ಪಾರದರ್ಶಕತೆ ಬರುತ್ತೆ ಮತ್ತು ಬಿಲ್ಲಿಂಗ್ ಮಾಡೋದು ತುಂಬಾ ಸುಲಭವಾಗುತ್ತೆ. ಶ್ರೀಲಂಕಾದ ವ್ಯಾಪಾರಿ ತನ್ನ ಎಷ್ಟು ಶ್ರೀಲಂಕನ್ ರೂಪಾಯಿ ಕೊಡಬೇಕು ಅಂತ ನಿಖರವಾಗಿ ಲೆಕ್ಕವನ್ನ ಹಾಕಬಹುದು. ಇದು ಮೊದಲನೇ ನಿಯಮಕ್ಕೆ ಒಂದು ರೀತಿ ಬೆನ್ನೆಲುಬಾಗಿ ನಿಲ್ಲುತ್ತೆ. ಇನ್ನು ಮೂರನೇ ನಿಯಮ, ಎಸ್ ಆರ್ ವಿ ಎ ಹಣಕ್ಕೆ ಬಂತು ಹೊಸ ಪವರ್. ಈಗ ನಾವು ವಾಪಸ್ S R V A account ಕತೆಗೆ ಬರೋಣ. ನಾನು ಹೇಳಿದ ಹಾಗೆ ರಷ್ಯಾದಂತಹ ದೇಶಗಳು ನಮಗೆ ಅವರ ಸರಕುಗಳನ್ನ ಮಾರಿ ನಮ್ಮಿಂದ ರೂಪಾಯಿಯನ್ನ ಪಡೆದು ತಮ್ಮ ಎಸ್ ಆರ್ ವಿ ಎ ಅಕೌಂಟ್ನಲ್ಲಿ ಇಟ್ಕೊಂಡಿರ್ತವೆ. ಆದ್ರೆ ಒಂದು ಸಮಸ್ಯೆಗಿತ್ತು, ರಷ್ಯಾದ ಅಕೌಂಟ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣ ಸುಮ್ಮನೆ ಬಿದ್ದಿರ್ತಾಗಿತ್ತು. ಯಾಕಂದ್ರೆ ಅವರು ನಮ್ಮಿಂದ ಎಷ್ಟು ಖರೀದಿಸ್ಬೇಕೋ ಅಷ್ಟೇ ಖರೀದಿಸ್ತಾರೆ. ಉಳಿದ ಹಣವನ್ನ ಏನು ಮಾಡೋದು? ಸುಮ್ಮನೆ ಇಟ್ರೆ ಅದಕ್ಕೆ ಬಡ್ಡಿಗೂ ಬರಲ್ಲ, ಏನೂ ಇಲ್ಲ, ಅವರಿಗೆ ನಷ್ಟ ಅಲ್ವಾ? ಇದಕ್ಕೊಂದು ಪರಿಹಾರವಾಗಿ ಕೆಲವು ತಿಂಗಳ ಹಿಂದೆ ಸರ್ಕಾರ ನಿಮ್ಮ ಎಸ್ ಆರ್ ವಿ ಎ ಅಕೌಂಟ್ನಲ್ಲಿರೋ ಹಣವನ್ನ ಭಾರತ ಸರ್ಕಾರದ ಬಾಂಡ್ಗಳಲ್ಲಿ ಹೂಡಿಕೆಯನ್ನ ಮಾಡಬಹುದು ಅಂತ ಅವಕಾಶವನ್ನ ಕೊಟ್ಟಿತ್ತು. ಇದು ಸೇಫ್, ಆದರೆ ರಿಟರ್ನ್ಸ್ ಕಡಿಮೆ ಇರುತ್ತೆ. ಇನ್ನು ಹೊಸ ನಿಯಮ ಏನ್ ಹೇಳುತ್ತೆ ಅಂದ್ರೆ, RBI ಈಗ ಈ ನಿಯಮವನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದೆ. ಇನ್ಮುಂದೆ ವಿದೇಶಿ ಕಂಪನಿಗಳು ತಮ್ಮ ಎಸ್ ಆರ್ ವಿ ಎ ಅಕೌಂಟ್ನಲ್ಲಿರುವ ರೂಪಾಯಿ ಹಣವನ್ನ ಕೇವಲ ಸರ್ಕಾರಿ ಬಾಂಡ್ಗಳಲ್ಲ, ಬದಲಾಗಿ ಭಾರತದ ಖಾಸಗಿ ಕಂಪನಿಗಳ ಬಾಂಡ್ಗಳಲ್ಲಿ ಮತ್ತು ಕಮರ್ಷಿಯಲ್ ಪೇಪರ್ನಲ್ಲಿಯೂ ಸಹ ಹೂಡಿಕೆಯನ್ನ ಮಾಡಬಹುದು. ಅಂದ್ರೆ ರಿಲಯನ್ಸ್, ಟಾಟಾ, ಅದಾನಿಯಂತಹ ದೊಡ್ಡ ಕಂಪನಿಗಳು ಹೊರಡಿಸಿರುವ ಬಾಂಡ್ಗಳ ಮೇಲೆ ಅವರು ದುಡ್ಡನ್ನು ಹಾಕಬಹುದು. ಇದರಿಂದ ಏನಾಗುತ್ತೆ ಅಂದ್ರೆ ರೂಪಾಯಿಗೆ ಆಕರ್ಷಣೆ ಹೆಚ್ಚಾಗುತ್ತೆ. ವಿದೇಶಿಗರಿಗೆ ನಮ್ಮ ರೂಪಾಯಿ ಇಟ್ಕೊಳ್ಳೋದು ಈಗ ಹೆಚ್ಚು ಆಕರ್ಷಿತವಾಗುತ್ತೆ. ಯಾಕಂದ್ರೆ ಸುಮ್ಮನೆ ಬಿದ್ದಿರೋ ಹಣದಿಂದ ಈಗ ಅವರು ಭಾರತದ ಟಾಪ್ ಕಂಪನಿಗಳಲ್ಲಿ ಹೂಡಿಕೆ ಮಾಡಿ ಒಳ್ಳೆ ಲಾಭವನ್ನು ಗಳಿಸಬಹುದು. ಇನ್ನು ಹೆಚ್ಚಿನ ಹೂಡಿಕೆ, ಇದರಿಂದ ಭಾರತದ ಕಾರ್ಪೊರೇಟ್ ಕ್ಷೇತ್ರಕ್ಕೆ ವಿದೇಶಗಳಿಂದ ಇನ್ನಷ್ಟು ಹೂಡಿಕೆ ಹರಿದು ಬರಲಿದೆ. ಇನ್ನು ಎಸ್ ಆರ್ ವಿ ಎಗೆ ಉತ್ತೇಜನ ಸಿಗುತ್ತೆ. ಈ ಸೌಲಭ್ಯ ಇರೋದ್ರಿಂದ ಇನ್ನಷ್ಟು ದೇಶಗಳು ಭಾರತದ ಜೊತೆ ರೂಪಾಯಿಯಲ್ಲಿ ವ್ಯವಹಾರ ಮಾಡಲು ಮತ್ತು ಎಸ್ ಆರ್ ವಿ ಎ ಅಕೌಂಟ್ ಅನ್ನ ತೆರೆಯಲು ಮುಂದೆ ಬರ್ತವೆ. ಇದು ರೂಪಾಯಿಯ ಅಂತಾರಾಷ್ಟ್ರೀಕರಣಕ್ಕೆ ನೀಡಿದ ಒಂದು ಸೂಪರ್ ಚಾರ್ಜರ್ ಇದ್ದ ಹಾಗೆ. ಇದರ ಹಿಂದಿನ ಅಸಲಿ ಉದ್ದೇಶ ಮತ್ತು ಲಾಭವೇನು ಅಂತ ನೀವು ಕೇಳಬಹುದು. ಸ್ನೇಹಿತರೆ, RBI ಈ ಮೂರು ನಿಯಮಗಳನ್ನ ತಂದಿರೋದ್ರ ಹಿಂದೆ ಒಂದು ದೊಡ್ಡ ಆಟವಿದೆ. ಮೊದಲನೇದು ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡೋದು. ಅಮೆರಿಕದ ಯಾವುದೇ ಆರ್ಥಿಕ ಸಮಸ್ಯೆಯ ನೇರ ಪರಿಣಾಮ ನಮ್ಮ ಮೇಲೆ ಆಗ್ಬಾರ್ದು. ಡಾಲರ್ ಮೇಲೆ ಅವಲಂಬಿತವಾಗಿರೋದನ್ನ ಕಡಿಮೆ ಮಾಡುವುದೇ ಇದರ ಪ್ರಮುಖ ಗುರಿಯಾಗಿದೆ. ಇನ್ನು ಎರಡನೇದು ಜಿಯೋಪಾಲಿಟಿಕಲ್ ಸ್ಟ್ರಾಟಜಿ. ದಕ್ಷಿಣ ಏಷ್ಯಾದಲ್ಲಿ ಭಾರತವನ್ನ ಒಂದು ಆರ್ಥಿಕ ಶಕ್ತಿಯಾಗಿ ರೂಪಿಸೋದು. ನಮ್ಮ ನೆರೆಹೊರೆಯ ದೇಶಗಳು ಚೀನಾದ ಬದಲು ನಮ್ಮ ಮೇಲೆ ಹೆಚ್ಚು ಅವಲಂಬಿತವಾಗುವಂತೆ ಮಾಡೋದು. ಇನ್ನು ಮೂರನೇದು ವ್ಯಾಪಾರಿಗಳಿಗೆ ಲಾಭ.
ನಮ್ಮ ರಫ್ತುದಾರರು ಮತ್ತು ಆಮದುದಾರರಿಗೆ ಡಾಲರ್ ಕನ್ವರ್ಷನ್ ಖರ್ಚು ಉಳಿಯುತ್ತೆ. ಇದರಿಂದ ಅವರ ಲಾಭಾಂಶ ಹೆಚ್ಚಾಗುತ್ತೆ. ಇನ್ನು ನಾಲ್ಕನೇದು, ಬ್ಯಾಂಕ್ಗಳಿಗೆ ಹೊಸ ಆದಾಯ ಸಿಗುತ್ತೆ. ನಮ್ಮ ಬ್ಯಾಂಕುಗಳು ವಿದೇಶಿ ಕಂಪನಿಗಳಿಗೆ ಸಾಲ ನೀಡೋದ್ರಿಂದ ಬಡ್ಡಿಯ ರೂಪದಲ್ಲಿ ಹೊಸ ಆದಾಯವನ್ನ ಗಳಿಸಬಹುದಾಗಿದೆ. ಇನ್ನು ಭವಿಷ್ಯದಲ್ಲಿ ಏನಾಗಬಹುದು ಅಂತ ನೀವು ಕೇಳಬಹುದು. ಸ್ನೇಹಿತರೆ, ಒಂದು ವಿಷಯವನ್ನ ನೆನ್ಪಿಡಿ, ರೂಪಾಯಿ ಒಂದೇ ರಾತ್ರಿಯಲ್ಲಿ ಡಾಲರ್ ಆಗೋದಿಲ್ಲ. ಇದು ಒಂದು ದೀರ್ಘ ಪ್ರಯಾಣ. ಚೀನಾದ ಯುವಾನ್ ಕೂಡ ಇದೇ ರೀತಿ ಪ್ರಯತ್ನಿಸ್ತಾ ಇದೆ. ಆದರೆ RBI ತೆಗೆದುಕೊಂಡಿರುವ ಈ ಮೂರು ಹೆಜ್ಜೆಗಳು ತುಂಬಾ ಪ್ರಮುಖವಾಗಿವೆ. ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳು ಭಾರತದ ಜೊತೆ ರೂಪಾಯಿಯಲ್ಲಿ ವ್ಯವಹಾರವನ್ನ ಮಾಡಲು ಆಸಕ್ತಿಯನ್ನ ತೋರಿಸಿವೆ. ನಮ್ಮ ದೇಶದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಎಸ್ಆರ್ವಿಎ ಅಕೌಂಟ್ಗಳು ಈಗಾಗಲೇ ತೆರೆಯಲ್ಪಟ್ಟಿವೆ. ಈ ಹೊಸ ನಿಯಮಗಳು ಸರಿಯಾಗಿ ಜಾರಿಯಾದರೆ ಮುಂದಿನ ಐದರಿಂದ ಹತ್ತು ವರ್ಷಗಳಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಭಾರತದ ರೂಪಾಯಿಯ ಪಾಲು ಗಣನೀಯವಾಗಿ ಹೆಚ್ಚಾಗಲಿದೆ. ಇದು ಭಾರತ ಜಾಗತಿಕ ಸೂಪರ್ ಪವರ್ ಆಗುವತ್ತ ಇಟ್ಟಿರುವ ಒಂದು ದಿಟ್ಟ ಹೆಜ್ಜೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಮ್ಮ ರೂಪಾಯಿ ನಿಜವಾಗಿಯೂ ಡಾಲರ್ಗೆ ಸವಾಲು ಹಾಕಬಲ್ಲದೆ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.